ವೈಮಾನಿಕ ಅಭಿವೃದ್ಧಿ ಸಂಸ್ಥೆ ಹಮ್ಮಿಕೊಂಡಿರುವ ಎರಡು ದಿನಗಳ ರಾಷ್ಟ್ರೀಯ ವಿಚಾರ ಸಂಕಿರಣ ಏರೋನಾಟಿಕ್ಸ್ ಎರಡು ಸಾವಿರದ ನಲವತ್ತೇಳು ಬೆಂಗಳೂರಿನಲ್ಲಿ ಇಂದು ಆರಂಭವಾಯಿತು. ವಾಯುಪಡೆಯ ಮುಖ್ಯಸ್ಥ air chief marshal Amarpreet Singh ಕಾರ್ಯಕ್ರಮ ಉದ್ಘಾಟಿಸಿದರು. ಹಿರಿಯ ವಿಜ್ಞಾನಿ ಹಾಗೂ ಡಿಆರ್ಡಿಒ ಮಾಜಿ ಮುಖ್ಯಸ್ಥ ಡಾ ವಿಕೆ ಅತ್ರೆ, ಡಿಆರ್ಡಿಒ ಮುಖ್ಯಸ್ಥ ಹಾಗೂ ಕಾರ್ಯದರ್ಶಿ ಡಾ ಸಮೀರ್ ಕಾಮತ್, ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯ ಮಾಜಿ ಮುಖ್ಯಸ್ಥ ಸತೀಶ್ ರೆಡ್ಡಿ, ಇಸ್ರೋ ಮಾಜಿ ಅಧ್ಯಕ್ಷ ಡಾ ಎಸ್ ಸೋಮನಾಥ್ ಸೇರಿದಂತೆ ಅಧಿಕಾರಿಗಳು, ಸಿಬ್ಬಂದಿ ಉಪಸ್ಥಿತರಿದ್ದರು. ಇದೇ ವೇಳೆ ಭಾರತದ ಸ್ವದೇಶಿ ರಕ್ಷಣಾ ಸಾಮರ್ಥ್ಯದ ಸಂಕೇತ ಸ್ವದೇಶಿ ತಂತ್ರಜ್ಞಾನದಲ್ಲಿ ಭಾರತದಲ್ಲೇ ನಿರ್ಮಿಸಲಾದ ತೇಜಸ್ ಲಘು ಯುದ್ಧ ವಿಮಾನದ ಐತಿಹಾಸಿಕ ಮೊದಲ ಹಾರಾಟದ ಇಪ್ಪತ್ತೈದನೇ ವರ್ಷ ಆಚರಿಸಲಾಯಿತು. ತೇಜಸ್ ಇಪ್ಪತ್ತೈದನೇ ವರ್ಷದ ಮೊದಲ ಹಾರಾಟವನ್ನು ಪೂರೈಸಿದ್ದು, ಭಾರತೀಯ ವಾಯುಸೇನೆಯ ಹೆಮ್ಮೆಯ ವಿಮಾನವಾಗಿ ಬೆಳೆದಿದ್ದು, ಭಾರತೀಯ ವಾಯು ರಕ್ಷಣಾ ಪಡೆ, ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಮೈಲಿಗಲ್ಲು ಇದಾಗಿದ್ದು, ಸ್ವಾವಲಂಬನೆಯ ಸಂಕೇತವನ್ನು ಆಕಾಶದಲ್ಲಿ ಮತ್ತೊಮ್ಮೆ ಬಣ್ಣಿಸಿತು. ಇದೇ ವೇಳೆ ವಿವಿಧ ಸಂಸ್ಥೆಗಳು ವಿನ್ಯಾಸಗೊಳಿಸಲಾದ ಮತ್ತು ಅಭಿವೃದ್ಧಿಪಡಿಸಲಾದ ಉತ್ಪನ್ನಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು.
Also same type of value.
ದೂರದರ್ಶನದೊಂದಿಗೆ ಅಮರ್ಪ್ರೀತ್ ಸಿಂಗ್ ಲಘು ಯುದ್ಧ ವಿಮಾನ ತೇಜಸ್ ಹಾರಾಟದ ಇಪ್ಪತ್ತೈದು ವರ್ಷಗಳನ್ನು ಪೂರ್ಣಗೊಳಿಸಿದ್ದಕ್ಕಾಗಿ ವೈಮಾನಿಕ ಅಭಿವೃದ್ಧಿ ಸಂಸ್ಥೆಯನ್ನು ಅಭಿನಂದಿಸಿದರು.
Than what Tejas was.
ತಂತ್ರಜ್ಞಾನ ನಿರಂತರವಾಗಿ ವಿಕಸನಗೊಳ್ಳಬೇಕು, ಯಾವುದೇ ಸಂದರ್ಭದಲ್ಲಿ ಕಾರ್ಯಾಚರಣೆಗೆ ಸಿದ್ಧವಾಗುವಂತೆ ಸೂಚಿಸಿದರು.
So I think they are the best people to answer what technologies are coming in. They have to be contemporary, and I'm sure they're working towards that. Whenever they come out, they'll be with contemporary technologies.
ಡಾ ವಿಕೆ ಅತ್ರೆ ತೇಜಸ್ನ ಈ ಇಪ್ಪತ್ತೈದು ವರ್ಷಗಳ ಪಯಣ ಭಾರತದ ಸ್ವಾವಲಂಬನೆಯನ್ನು ಸೂಚಿಸುತ್ತದೆ. ಇದು ಭಾರತೀಯ ವಾಯುಪಡೆಯ ಮೊದಲ ವಿಮಾನವಾಗಿದ್ದು, ಭಾರತದ ರಕ್ಷಣಾ ವಲಯದಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ತಂತ್ರಜ್ಞಾನದಲ್ಲಿ ಉತ್ತಮ ಅಭಿವೃದ್ಧಿ ಹೊಂದಿದೆ ಎಂದರು.
Capabilities in India to do that. On twenty-five years, there are several new uh, technologies which we introduced, and we have come a long way, and I tend to think we will do better, much better in the coming years.
ಡಾ ಸಮೀರ್ ಕಾಮತ್ ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳರ ದೃಷ್ಟಿಕೋನ ಅರಿತು ಆಮದುಗಳ ಮೇಲಿನ ಅವಲಂಬನೆ ಕಡಿಮೆ ಮಾಡುವಂತೆ ಹೇಳಿದರು.
Entire aeronautical ecosystem in the country. It's not only provided as an aircraft for the Air Force, but it has helped us in creating this ecosystem, which will help us in now developing several other platforms going ahead.
Satish Reddy, ಜನವರಿ ನಾಲ್ಕು ಎರಡು ಸಾವಿರದ ಒಂದು ದೇಶಕ್ಕೆ ಮೈಲಿಗಲ್ಲಾಗಿದ್ದು, ಭಾರತದ ರಕ್ಷಣಾ ಸಂಶೋಧನೆಯನ್ನು ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಕೆಲಸ ಮಾಡಲಾಗಿದೆ ಎಂದರು.
Combat aircraft of fifth generation aircraft with sixth generation technologies, and next twin engine deck based fighter aircraft and advanced and unmanned command aircraft. This makes India a leader in the coming few years, that we are a leader in fighter aircraft domain.